ಮ್ಯಾಮ್, ನಾನು ಇದನ್ನು ನಿಮ್ಮನ್ನು ಮೆಂಟಲಿ ಕೆಳಗೆ ಹಾಕಲಿಕ್ಕೆ ಕೇಳ್ತಿರೋದಲ್ಲ ಡೆಫಿನೆಟ್ಲಿ. ಬಟ್ ಫ್ರೆಂಡ್ಸ್ ಇರ್ಬೋದು, ತಂದೆ ತಾಯಿ ಅಫ್ಕೋರ್ಸ್ ಸಪೋರ್ಟ್ ಇದೆ, ಅದು ಬೇರೆ ಥರದ್ದೇ ಸಪೋರ್ಟ್. ಬಟ್ ಪಾರ್ಟ್ನರಿಂದ ಒಂದು ಇನ್ನೊಂದು ಎಕ್ಸ್ಟ್ರಾ ಇರುತ್ತೆ ಆ್ಯಕ್ಚುಲಿ. ಅದನ್ನು ಅಂದರೆ ಆ ಗ್ಯಾಪ್ನ ಹೆಂಗೆ ಫಿಲ್ ಮಾಡ್ಕೊಳ್ತಿದ್ದೀರಾ ಹೇಗೆ ಅಂತ?
I didn't understand your question.
ಅಂದರೆ ಒಂದು emotional dependency, that's a different thing. ಈಗ ಪೇರೆಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಷ್ಟೇ ಅವರು ನಮಗೆ ಎಮೋಷನಲಿ ಅವರು ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಹೇಗೆ ಅವ್ರ ಜೊತೆ ಒಂದು ಬೇರೆದೇ ಬಾಂಡಿಂಗ್ ಇರುತ್ತೆ ಪಾರ್ಟ್ನರ್ ಅಂತ ಹೇಳುವಾಗ. ಸೊ ಆ ಒಂದು ಗ್ಯಾಪ್ ಅಂತ ಅದು ಲೈಕ್ ಅದು ಉಳಿದಿರುತ್ತೆ. ನಾವು ಏನೇ ಅಂದರೆ ಎಷ್ಟೇ ನಾವು ಆಪ್ಟಿಮಿಸ್ಟಿಕ್ ಆಗಿ ಥಿಂಕ್ ಮಾಡಿದ್ರು ಕೂಡ ನಾನು ಫಿಸಿಕಲಿ ಇಲ್ಲ ಅಂತ ಹೇಳುವಾಗ ಅವರು ಅದೊಂದು ಬಂದೇ ಬರುತ್ತಲ್ಲ, ಓ ಆ ಒಂದು ಬಾಂಡೇ ಬೇರೆ ಇತ್ತು ಅನ್ನೋ ಥರ. ಸೊ ಅದನ್ನು ಹೆಂಗೆ ನೀವು ಮೇಕಪ್ ಮಾಡ್ಕೊಂಡಿದ್ದೀರಾ ಅಂತ?
I think emotionally ನನಗೆ ಯಾವತ್ತೂ ಒಂದು ಡಿಪೆಂಡೆನ್ಸಿ ಅನ್ನೋದು ಇರಲಿಲ್ಲ. So I am emotionally very dependent only on myself. So that sort of maybe ನನ್ನ ಅಪ್ಬ್ರಿಂಗಿಂಗ್ ಇರ್ಬೋದು. Yes, I understand, I do understand your question, but at this point of time ನಾನು ಏನು ಹೇಳಬಲ್ಲೆ ಅಂದರೆ, I am my own strength, I am my own support system, I am my own pillar, and yeah, that's about it. I think ನನಗೆ ನಾನೇ ಸ್ಟ್ರೆಂತ್ ಕೊಟ್ಟಿಲ್ಲ ಅಂದರೆ ನನಗೆ ಬೇರೆ ಯಾರೂ ಸ್ಟ್ರೆಂತ್ ಕೊಡೋಕೆ ಆಗಲ್ಲ at a point like that.
ಈ ಥರದೊಂದು ಸಂದರ್ಭದಲ್ಲೂ ಕೂಡ ತತ್ಸಮ ತದ್ಭವ ಆ ಥರದೊಂದು ಸಿನಿಮಾ ಮಾಡ್ತೀರಾ actually. And again it was very challenging. ಅಂದರೆ ಆ ಕ್ಯಾರೆಕ್ಟರ್ ಎರಡು ಕ್ಯಾರೆಕ್ಟರೈಸೇಷನ್ ಇವಾಗ ನೋಡುಗರಿಗೇನೆ ಅದು ಸ್ವಲ್ಪ ತುಂಬ ಬ್ರೈನ್ ಸ್ಟಾರ್ಮಿಂಗ್ ಥರ ಇತ್ತು. <laughs> ಏನು ಈ ಥರ ಇದೆ ಅದು ಕ್ಯಾರೆಕ್ಟರೈಸ್ ಅಂದರೆ ಇದನ್ನು ತುಂಬ ಇಷ್ಟು ಕನ್ವಿನ್ಸಿಂಗ್ ಆಗಿ ಮಾಡಿದಾರಲ್ಲ ಅನ್ನೋದೇ ಆ್ಯಕ್ಚುಲಿ ಅದರದ್ದು ಹೆಗ್ಗಳಿಕೆ ಅಂತ ಹೇಳ್ಬೋದು, ನಿಮ್ಮ ಪಾತ್ರದ ಹೆಗ್ಗಳಿಕೆ. ಸೊ ಈಗ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾಡ್ತಿದ್ದೀರಾ. Of course I never thought ನೀವು ಆ್ಯಕ್ಚುಲಿ ವಾಪಸ್ ಸಿನಿಮಾ ಬರಲ್ಲ ಅಂತೆಲ್ಲ ನನಗೆ ಅನಿಸಿಲ್ಲ. ನೀವು ಅಂದರೆ ಸ್ಟೇಜಲ್ಲಿ ಹೇಳ್ತಿದ್ರಿ ಯಾರು ನೀವು ಮಾಡ್ತಿಲ್ಲ ಅಂತ ಅಂದ್ಕೊಳ್ತಾರೆ ಆ ಥರದ್ದೆಲ್ಲ ಅಂತ, ನನಗನ್ಸಿಲ್ಲ. ಸೊ ಇನ್ನು ಮುಂದೆ ಯಾವ ಥರ ಸಿನಿಮಾಗಳು ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿದೆ ಎಕ್ಸಾಕ್ಟ್ಲಿ ಅಂತ?
I don't really, ಅದು ಅಂದರೆ ಇದೇ ರೀತಿ ಅದೇ ರೀತಿ ಅಂತ ನಾನು ನಿಜವಾಗ್ಲೂ ಏನು ಆ ಥರ ಇಲ್ಲ. ಬಟ್ I want to, ಯಾವ ರೀತಿಯಾದ ಪಾತ್ರಗಳು ಬರುತ್ತೆ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. Because ಇವತ್ತು for example Sangeetha bar and restaurant ಈ ಸಿನಿಮಾ ನನಗೆ it happened over night. ಈ ರೀತಿ ಒಂದು ಸಿನಿಮಾ ನನಗೆ ಬರುತ್ತೆ, ಈ ರೀತಿ ಒಂದು ಪಾತ್ರನ ಕ್ರಿಯೇಟ್ ಮಾಡಿರ್ತಾರೆ ನನಗೆ ಅಂತ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. So I don't know, the future is a mystery. So I am ಈ ಟ್ರೆಷರ್ ಹಂಟಲ್ಲಿ I am just enjoying the treasure hunt ಅಷ್ಟೇ.
ಮ್ಯಾಮ್, ಇನ್ನೂ ಆ್ಯಕ್ಚುಲಿ ಈಗ ನೀವು ಫಾರ್ ಎಕ್ಸಾಂಪಲ್ 2009 ಆ ಟೈಮಲ್ಲೆಲ್ಲ ಎಂಟರ್ ಆದವರು ಇಂಡಸ್ಟ್ರಿಗೆ. ಈಗ ಸೋಷಿಯಲ್ ಮೀಡಿಯಾ ಯಾವ ರೀತಿ ಸಿಕ್ಕಾಪಟ್ಟೆ ಇದಾಗಿದೆ ಅಂತಂದರೆ, ಈಗ ಇನ್ಫ್ಲೂಯೆನ್ಸರ್ಸ್ ತುಂಬ ಜನ ಇದ್ದಾರೆ ಅಥವಾ ಕಂಟೆಂಟ್ ಕ್ರಿಯೇಟರ್ಸೇ ಜಾಸ್ತಿ ಜನ ಇದ್ದಾರೆ. ಇವಾಗ ಅಂದರೆ ನನಗನ್ಸೋ ಸ್ವಲ್ಪ ಸ್ವಲ್ಪ ಚಾಲೆಂಜಿಂಗ್ ಅಂತ ಅಂದರೆ ಆರ್ಟಿಸ್ಟ್ಗಳಿಗೆ ಅವರದ ಒಂದು ಪ್ರೆಸೆನ್ಸ್ನ ತುಂಬ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಬೇಕು ಅಂದರೆ ಅವ್ರು ಯಾವ ಥರ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು, ಅದು ಅಂದರೆ ಯಾವ ಥರ ಮನವೊಲಿಸ್ಕೊಳ್ಬೇಕು ಜನಗಳದು ಗೊತ್ತಿಲ್ಲ ನನಗೆ. ಸೊ ನಿಮಗೆ ಹೇಗೆ ಅನಿಸುತ್ತೆ ಈಗ ಅಕಸ್ಮಾತ್ ನೀವು ಡೆಬ್ಯೂ ಮಾಡೋ ಥರ ಇರ್ತಿದ್ದಿದ್ರೆ ಚಾಲೆಂಜ್ ಜಾಸ್ತಿ ಇರ್ತಿತ್ತು ಅಂತ ಅನ್ಸುತ್ತಾ, ಅಥವಾ ಇವತ್ತಿನ ಯಂಗ್ಸ್ಟರ್ಸ್ ಯಾವ ರೀತಿ ಪ್ರಿಪೇರ್ ಆಗಿರಬೇಕು ಅಂತ?
ಇಲ್ಲ, ಅಂದರೆ ಎವ್ರಿ ಇಯರಲ್ಲಿ ಆ ಇಯರ್ ಏನಂತಾರೆ, ಒಂದು ಎವ್ರಿ 10 ಇಯರ್ಸ್ಗೆ ಒಂದು ಡಿಫ್ರೆಂಟ್ ಚಾಲೆಂಜ್ ಬಂದೇ ಬರುತ್ತೆ. ಸೊ ನಾನು 2009ರಲ್ಲಿ ನನ್ನ ಡೆಬ್ಯೂ ಆಗಬೇಕಾದಾಗ, 2008, 2009 ಆ ಪೀರಿಯಡಲ್ಲಿ ನಾನು ಡೆಬ್ಯೂ ಆಗಬೇಕಾದಾಗ, I had different challenges. I had ಒಂದು one thing I feel is easy, ಇವಾಗ ಈಸಿ ಆಗಿರೋದು ಅಂದರೆ ಗೇನ್ ಆಫ್ ಪಾಪ್ಯುಲಾರಿಟಿ ಕ್ವಿಕ್ಲಿ. ಆವಾಗ ಅದು ಆಗ್ತಿರ್ಲಿಲ್ಲ because there was no social media. ನಿಮ್ಮ ಓನ್ ಕಂಟೆಂಟ್ನ ಪಾಪ್ಯುಲರೈಸ್ ನಿಮ್ಮ ಓನ್ ಪೇಜಲ್ಲಿ ನೀವೇ ಮಾಡ್ಕೋಬೋದು. ಸೊ ಬಟ್ ಆವಾಗ everything was dependent on media, on television, on newspapers, journalist. ಅವ್ರು ನಿಮ್ಮ ಆರ್ಟಿಕಲ್ ಹಾಕಿದ್ರೆ ಜನ ನೋಡ್ತಿದ್ರು. ಪಾಪ್ಯುಲಾರಿಟಿ ವಾಸ್ ಅಬೌಟ್ ವೆದರ್ ನಿಮ್ಮ ಸಿನಿಮಾ ಓಡ್ತಿದ್ಯಾ, ನಿಮ್ಮ ಸಿನಿಮಾ ಓಡಿದ್ರೆ, ಇಷ್ಟು ಜನ ನೋಡಿದರೆ ಆ ಪಾಪ್ಯುಲಾರಿಟಿ. But now content is available online and your popularity ನಿಮಗೆ ನೀವೇ ಗಳಿಸ್ಕೊಳ್ಳೋದಕ್ಕೆ it is become an easier platform. That is the difference. But yes, of course, ಅದು ಕೂಡ it comes with its own share of challenges.